ನೆಲ ಮ್ಯಾಟಿ ಮುತ್ತಿನಂತ ಮಾನವ ಜನ್ಮ ಮರ್ಯಾದೆ ಕಳದಿ
ಇಟ್ಟಿ ಓ
ಮುತ್ತಿನಂತ ಮಾನವ ಜನ್ಮ
ಆ ಮರ್ಯಾದೆ ಕಳದಿಟ್ಟಿ.
ಹೆಣ್ಣಾಗೆ ಬಂದೆ ಹೊಟ್ಟೆ ಪುಣ್ಯದ ನೆಲ ಮೆಟ್ಟೆ, ಹೆಣ್ಣಾಗೆ ಬಂದೆ ಹೊಟ್ಟೆ ಪುಣ್ಯದ ನೆಲ ಮೆಟ್ಟೆ, ಮುತ್ತಿನಂತ ಮಾನವ ಜನ್ಮ ಮರೆಯದ ಕಳದಿಟ್ಟೆ, ಮುತ್ತಿನಂತ ಮಾನವ ಜನ್ಮ ಮರೆಯದ ಕಳದಿಟ್ಟೆ.
ಹೆಣ್ಣಾಗಿ ಬಂದಿ ಹುಟ್ಟಿ ಆ ಪುಣ್ಯದ ನೆಲ ಮ್ಯಾಟಿ, ಆ ಮುತ್ತಿನಂತ ಮಾನವ ಜನ್ಮ ಮರ್ಯಾದೆ
ಕಳದಿಟ್ಟಿ ಓ ಮುತ್ತಿನಂತ ಮಾನವ ಜಲಮ ಆ ಮರ್ಯಾದೆ ಕಳದಿಟ್ಟಿ.
ಹೆಣ್ಣಾಗೆ ಬಂದೆ ಹೊಟ್ಟೆ ಪುಣ್ಯದ ನೆಲ ಮೆಟ್ಟೆ, ಹೆಣ್ಣಾಗೆ ಬಂದೆ ಹೊಟ್ಟೆ ಪುಣ್ಯದ ನೆಲ ಮೆಟ್ಟೆ, ಮುತ್ತಿನಂತ ಮಾನವ ಜನ್ಮ ಮರೆಯದ ಕಳದಿಟ್ಟೆ, ಮುತ್ತಿನಂತ ಮಾನವ ಜನ್ಮ ಮರೆಯದ ಕಳದಿಟ್ಟೆ.
ಮಕ್ಕಳ ಸಲುವಾಗಿ ತಾಯಿ ತಂದೆ ಕನಸ ಕಟ್ಟಿ ಹಗಲು ಇರಳು ದುಡದು ಬಿದ್ದಾವ ಕರಟ್ಟಿ. ಏ ರಾತ್ರಿ ಹಗಲ ದುಡದು ಬಿದ್ದಾವ
ಕರಟಿ.
ಹಾಲ ಹಣ್ಣ ಉಣಸ್ಯಾರ ತಿಂದು ಖಾರ ರೊಟ್ಟಿ, ಅವರು ತಿಂದು ಖಾರ ರೊಟ್ಟಿ. ಅಮ್ಮನ ಮನೆಯಿಂದ ನಿನ್ನ ಅತ್ತೆಯ ಮನೆಗೋಗಿ ಮುತ್ತಿನಂಗ ಬಾಳ ನನ್ನ ತಂಗಿ ತವರೂರಿನ ಬೆಳಕಾಗಿ, ಮುತ್ತಿನಂಗ ಬಾಳ ನನ್ನ ತಂಗಿ ತವರೂರಿನ ಸಿರಿಯಾಗಿ.
ಹೆಣ್ಣಾಗೆ ಬಂದೆ ಹೊಟ್ಟೆ ಪುಣ್ಯದ ಮೆಟ್ಟೆ, ಹೆಣ್ಣಾಗೆ ಬಂದೆ ಹೋಟೆ ಪುಣ್ಯದ ನೆಲ ಮೆಟ್ಟೆ, ಮುತ್ತಿನಂತ ಮಾನವ ಜನ್ಮ ಮರೆಯದ ಕಳೆದೆಟ್ಟೆ, ಮುತ್ತಿನಂತ ಮಾನವ ಜನ್ಮ ಮರೆಯದ ಕಳೆದೆಟ್ಟೆ.
ಏ ಸಣ್ಣಕ್ಕಿದ್ದಾಗ ಮೊದಲ ತಾಯಿ ತಂದೆ ಉಡ್ಸಿದ ಹೊಟ್ಟಿ, ದೊಡ್ಡಕ್ಕಾದ ಮೇಲೆ ನೀ ಅಂತವ್ ಹಾಕಿದ ಬಟ್ಟೆ. ಏ ಪ್ರಾಯಕ್ಕ ಬಂದ ಮೇಲೆ ನಿನ್ನ ಮನಸ್ಸಿಗೆ ಬಂದಂಗ
ಹುಟ್ಟಿ.
ಎಲ್ಲಾರು ನೋಡುವಾಗ ಕುಲ್ಲ ತೆರೆದ ತೆರೆ ತೋರ್ಸುತ್ತ ಬೆನ್ನ ನೀ ತೋರ್ಸುತ್ತ
ಹೊಟ್ಟಿ, ಬೆನ್ನ ಹೊಟ್ಟಿ.
ಹೆಣ್ಣಾಗಿ ಬಂದಿ ಹುಟ್ಟಿ, ಆ ಪುಣ್ಯದ ನೆಲ ಮ್ಯಾಟಿ, ಮುತ್ತಿನಂತ ಮಾನವ
ಜಲಮ ಮರ್ಯಾದೆ ಕಳದಿಟ್ಟಿ. ಓ ಮುತ್ತಿನಂತ ಮಾನವ ಜಲಮ ಮರ್ಯಾದೆ ಕಳದಿಟ್ಟಿ.
ಹೆಣ್ಣಾಗೆ ಬಂದೆ ಹೋಟೆ ಬಣ್ಣದ ನೆಲ ಮೆಟ್ಟೆ, ಹೆಣ್ಣಾಗೆ ಬಂದೆ ಹೋಟೆ ಬಣ್ಣದ ನೆಲ ಮೆಟ್ಟೆ, ಮುತ್ತಿನಂತ ಮಾನವ ಜನ್ಮ ಮರೆಯದ ಕಳೆದೆಟ್ಟೆ, ಮುತ್ತಿನಂತ ಮಾನವ ಜನ್ಮ ಮರೆಯದ ಕಳೆದೆಟ್ಟೆ.
ಅಬರು ನಾಚಿಕೆ ಇಲ್ಲ, ಸುಳ್ಳೆ ಪ್ಯಾಶನ್ ಮಾಡಿ ಕ್ಯಾಟಿ, ಕುಲ ಕುಲು ನಗುವಾಗ
ನೀ ಎಲ್ಲರ ಮನಸ್ಸಿಗೆ ನಾಟಿ.
ಹೌದಾ?
ಸಲಿಗೆ ಕೊಟ್ಟಾರ ಮಾತಾಡ್ತಾರ
ಮೈಯ ಕೈಯ ಮುಟ್ಟಿ, ಕೈಯ ಮುಟ್ಟಿ.
ಮೈಯ ಅಮ್ಮನ ಮನೆಯಿಂದ ನಿನ್ನ ಗಂಡನ ಮನೆಗೋಗಿ ಮುತ್ತಿನಂಗ ಬಾಳ
ನನ್ನ ತಂಗಿ ತವರೂರಿನ ಸರಿಯಾಗಿ.
ಆ ಮುತ್ತಿನಂಗ ಬಾಳ
ನನ್ನ ತಂಗಿ ತವರೂರಿನ ಬೆಳೆಯಾಗಿ.
ಹೆಣ್ಣಾಗೆ ಬಂದೆ ಓಟೆ ಬಣ್ಣದ ನೆಲ ಮೆಟ್ಟೆ, ಹೆಣ್ಣಾಗೆ ಬಂದೆ ಓಟೆ ಬಣ್ಣದ ನೆಲ ಮೆಟ್ಟೆ, ಮುತ್ತಿನಂತ ಮಾನವ ಜನ್ಮ ಮರೆಯದ ಕಳೆದೆಟ್ಟೆ, ಮುತ್ತಿನಂತ ಮಾನವ ಜನ್ಮ ಮರೆಯದ ಕಳೆದೆಟ್ಟೆ.
ಸಭಾ ಪಂಡಿತರಲ್ಲಿ ವಿಜ್ಞಾಪನೆ.
ವಿಜ್ಞಾಪನೆ.
ಆಗಿನ ಕಾಲ ಹೆಂಗಿತ್ತಂತ ಕೇಳಿದ್ರ?
ಹೆಂಗಿತ್ರಿಪ್ಪ ಆಗಿನ ಕಾಲ?
ಮನ್ಯಾಗ ಹೆಣ್ಮಗಳು ಪ್ರಾಯಕ್ಕೆ ಬಂದ ಕೂಡಲೇ ತಾಯಿ ತಂದೆ ಹೋಗಿ ಹುಡುಗ ನೋಡ್ಕೊಂಡು ಬರ್ತಿದ್ರು.
ಹೌದು, ವರ ನೋಡ್ಕೊಂಡ್ ಬರ್ತಿದ್ರು.
ಆ ಹುಡುಗಗ ನೋಡ್ಕೊಂಡು ಬಂದು ಮನ್ಯಾಗ ಮಗಳಿಗೆ ಹೇಳ್ತಿದ್ರು ಅವರು.
ಏನಂತ?
ಯವ್ವಾ, ಆ ಹುಡುಗ ನಮಗ ಪಾಸ್ ಆಗ್ಯಾನ.
ಓ. ಹೌದು.
ಆ ಮನೆತನ ಚಲೋ ಐತಿ.
ಚಂದ ಐತಿ.
ಅವನಿಗೆ ನೀ ಲಗ್ನ ಮಾಡ್ಕೋಬೇಕು ಮಗಳ ಅಂದ ಕೂಡಲೇ ತಾಯಿ ತಂದೆ ಮೇಲೆ ವಿಶ್ವಾಸ ಇಟ್ಟು ಆಗ ಮಗಳು ಹ್ಞೂ ಹತ್ತಿದಳು.
ಒಪ್ಕೋತಿದಳು, ಹ್ಞೂ ಹತ್ತಿದಳು.
ಆಗಿನ ಕಾಲದೊಳಗ.
ಹೌದು.
ಈಗ ಹಂಗ ಅಲ್ಲ.
ಇವಾಗ ಹೆಂಗ್ರಿಪ್ಪ?
ಈಗ ಹೆಂಗದ ಅಂತ ಕೇಳಿದ್ರ, ಹುಡುಗ ಹುಡುಗಿಗೆ ಇಷ್ಟ ಆಗಬೇಕು, ಹುಡುಗಿ ಹುಡುಗಿಗೆ ಇಷ್ಟ ಆಗಬೇಕು.
ಅವ್ರ ಫೋಟೋ ಇವ್ರ ಮೊಬೈಲ್ದಾಗ, ಇವ್ರ ಫೋಟೋ ಅವ್ರ ಮೊಬೈಲ್ದಾಗ. ಹಲೋ.
ಈಗಿನೊಂದು ಸಣ್ಣ ಮಾತು ಹೇಳ್ದದ.
ಯಾನ್ ಮಾತ್ರಿಪ್ಪ?
ಏನ್ ಮಾತಂತ ಕೇಳಿದ್ರ, ತಾಯಿ ತಂದಿಗೆ ಒಬ್ಬಾಕಿ ಹೆಣ್ಮಗಳು ಹುಟ್ಟಿ ಬಂದಳು.
ಹೌದು. ಹೌದು, ಒಬ್ಬಕಿನೇ ರೀ.
ಒಬ್ಬಾಕಿನಿ.
ಹೌದು.
ಆ ಹೆಣ್ಮಗಳು ಹುಟ್ಟಿ ಬಂದ ಕೂಡಲೇ ಮುಂದೆ ಮಕ್ಕಳು ಆಲಿಲ್ಲ.
ಹೌದು.
ಮಕ್ಕಳು ಆಲಿಲ್ಲ.
ಏನಾಯ್ತ್ರಿ?
ಹೆಣ್ಣಂದ್ರು ಅದೇ, ಗಂಡಂದ್ರು ಅದೇ ತಿಳಿದುಕೊಂಡು ಬಹಳ ಪ್ರೇಮದಿಂದ ಬೆಳೆಸಿದ್ರು ಮಗಳಿಗೆ.
ಹೌದು ಹೌದು.
ಮಗಳು ಪ್ರಾಯಕ್ಕೆ ಬಂದಳು.
ಬಂದಳು.
ಪ್ರಾಯಕ್ಕೆ ಬಂದ ಕೂಡಲೇ ತಾಯಿ ತಂದೆಗೆ ಚಿಂತೆ ಆಯ್ತು.
ಏನಂತ?
ನಮ್ಮ ಮಗಳು ದೊಡ್ಡಕ್ಕೆ ಆಗ್ಯಾಳ.
ಹೌದು.
ಹೂ ಬೆಳೆಸದಂಗ ಬೆಳೆಸೀವಿ.
ಹೆಂಗ?
ಹೂ ಬೆಳೆಸದಂಗ ಬೆಳೆಸೀವಿ.
ಹೌದಾ?
ನಮ್ಮ ಮಗಳಿಗೆ ಅಂತ ಹುಡುಗ ಸಿಗುತ್ತಾನೋ ಅಂತೇಳಿ ಹಿಂಗ ವಿಚಾರ ಮಾಡ್ಕೊತ ಮನ್ಯಾಗ ಕೂತಿದ್ರು.
ಏನಾಯ್ತ್ರಿಪ್ಪ ಅವಾಗ?
ಆ ನೌಕರಿ ಮಾಡೋ ಹುಡುಗನ ವರನೇ ಅವ್ರ ಮನೆಗೆ ಬತ್ತು.
ಬತ್ತು ಬತ್ತು.
ಬತ್ತು.
ಹೌದು.
ಆ ಎಲ್ಲಾ ಹುಡುಗನ ಬಗ್ಗೆ ವಿಚಾರಣೆ ಮಾಡಿದ್ರು.
ಆಯ್ತು, ಮುಗೀತಣ್ಣ, ಮುಗೀತು.
ಮುಗಿಸ್ಬಿಡ್ರಿ, ಮುಗಿಸ್ಬಿಡ್ರಿ.
ಸ್ವಲ್ಪ ಹೇಳಕತ್ತೇವ್ರಿ.
ಸ್ವಲ್ಪ ಹೇಳ್ತೀನಿ ನಾನು, ನನ್ನ ಮಾತು ಬರಂಗಿಲ್ರಿ.
ಇಷ್ಟರೇ ಮುಗಿದು ಹೋಯ್ತು.
ನಾಲ್ಕೇ ಮಾತು ಹೇಳತ್ತೇಳಿ ನನ್ನ ಹೆಂಡತಿ ಹೇಳ ಮನ್ಯಾಗ ನಾಲ್ಕೇ ಮಾತು ಹೇಳ್ಬೇಕಾಗ್ಯದ, ನಾನು ಜಾಸ್ತಿ ಬರ
ಜಾಸ್ತಿ ಹೇಳಕ್ಕ ಬ್ಯಾಡ ಅಂದಾರ. ಹಾ.
ಆ ನೌಕರಿ ಮಾಡೋ ಹುಡುಗನ ವರನೇ ಅವ್ರ ಮನೆಗೆ ಬತ್ತು.
ಬತ್ತು.
ಆ ತಾಯಿ ತಂದೆಗೆ ಇಷ್ಟ ಆದ.
ಸಂತೋಷ ಆಯ್ತು.
ಆ ಎಷ್ಟು ಹುಂಡ ಬೇಡ್ತಾರೆ, ಎಷ್ಟು ಬಂಗಾರ ಬೇಡ್ತಾರೆ ಅಷ್ಟು ಕೊಟ್ಟು ಲಗ್ನ ಮಾಡಿದ್ರು.
ಮಾಡಿದ್ರಲ್ರಿಪ್ಪ.
ಲಗ್ನ ಮಾಡಿದ್ರು.
ಹಾ.
ಆ ಮಗಳಿಗೆ ಕರ್ಲಿ ಕಳೆಯ ಕಾರ್ ತಗೊಂಡು ಬಂದ.
ಹೌದಾ?
ಕಾರ್ ತಗೊಂಡು ಬಂದ. ಹೋಗಿ ಮಗಳು ಕಾರ್ನ್ಯಾಗ ಕೂತಳು. ತಾಯಿ ತಂದೆ ಬಾಕಲು ತೋಳ್ ಹಿಡಿದು ದುಃಖ ಮಾಡ್ಲಕತ್ತರು.
ಏನಂತ?
ನಮ್ಮ ಮಗಳು ನಾವ್ ಎಷ್ಟು ಪ್ರೇಮದಿಂದ ಸಾಕಿದ್ರು ಕೂಡ ನಮ್ಮ ಮಗಳು ನಮ್ಮ ಮನ್ಯಾಗ ಉಳಿಲಿಲ್ಲಲ್ಲ.
ಉಳಿಲಿಲ್ಲಲ್ಲ.
ಅಕ್ಕಿಗಿದು ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲಲ್ಲ.
ಅಲ್ಲಲ್ಲ.
ನಮ್ಮ ಮಗಳು ನಮಗ ಆಗಲಿ ಹೊಂಟ್ಳಲ್ಲ ಅಂತೇಳಿ ಬಾಕಲು ತೋಳ್ ಹಿಡಿದು ದುಃಖ ಮಾಡ್ಲಕತ್ರು. ಕರೆ ಮಗಳೇನು ತಿರುಗಿ ನೋಡ್ಲಿಲ್ಲ.
ಹೌದು, ತಾಯಿ ತಂದೆ ನೋಡ್ಲಿಲ್ಲ ಮಗಳು.
ನೋಡ್ಲಿಲ್ಲ.
ಹೌದು.
ನೋಡ್ಲಿಲ್ಲ. ಕಾರ್ ಚಾಲು ಆಯ್ತು, ಕಾರ್ ಮುಂದೆ ಹೊಂಟತು.
ಹಾ.
ಮುಂದೆ ಹೋಗಿ 10 ಮಾರು ಮುಂದೆ ಹೋಗಿ ಕಾರ್ ನಿಂತು ಅದ್ರಂದ ಇಳಿದು ಓಡಿ ಮಗಳು ಬಂದಳು.
ಹೌದಾ?
ಮಗಳು ಬಂದು ತಾಯಿ ತಂದೆ ಮುಂದೆ ನಿಂತಳು.
ಏನತ್ತಾಳ್ರಿ?
ತಾಯಿ ತಂದೆ ಮುಂದೆ ನಿಂತು ಕೂಡಲೇ ತಾಯಿ ತಂದೆಗೆ ಇನ್ನೂ ಇಷ್ಟು ದುಃಖ ಆಗ್ಲಕತ್ತು.
ಹೌದು.
ಎತ್ತುವೆ ಆರತಿಯ ರೇವಣ ಸಿದ್ದಾಗ ಬೆಳಗುವೆ ಆರತಿಯ.
ನಾರುತಿಯ ರೇವಣ ಸಿದ್ದಾಗ.